ಚಾಮುಂಡೇಶ್ವರಿ ದೇವಿ ಜನ್ಮದಿನಾಚರಣೆಗೆ ಕೋಡಿಮಠ ಶ್ರೀಗಳ ಸಾರಥ್ಯ. ಕೋಲಾರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದ ಚಾಮುಂಡೇಶ್ವರಿ ದೇವಾಲಯದಲ್ಲಿ ದೇವಿ ಜನ್ಮದಿನಾಚರಣೆ ಮತ್ತು ದೇವಾಲಯದ ಮೂವತ್ತೊಂದನೇ ವಾರ್ಷಿಕೋತ್ಸವವನ್ನು ಕೋಡಿಮಠ ಸ್ವಾಮೀಜಿ ಸಾರಥ್ಯದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಗಳು, ಲೋಕ ಕಲ್ಯಾಣಾರ್ಥವಾಗಿ ರೋಗರುಜಿನ ದೂರವಾಗಲು ಹಾಗೂ ನಾಡಿನ ಜನತೆಯ ಸುಖ ಸಮೃದ್ಧಿಗಾಗಿ ಚಾಮುಂಡೇಶ್ವರಿ ಮಹಾಯಾಗವು ನಡೆದಿದ್ದು, ಎಲ್ಲರಿಗೂ ದೇವಿ ಸನ್ಮಂಗಳವನ್ನುಂಟು ಮಾಡಲಿ ಎಂದು ಆಶಿಸಿದರು. ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ಧಾರ್ಮಿಕ ತಾಣಗಳಿಂದ ಜನರ ಮನಸ್ಸಿಗೆ ನೆಮ್ಮದಿ ಬರುತ್ತದೆ. ಇತ್ತೀಚೆಗೆ ಜನತೆ ಧಾರ್ಮಿಕ ಪರಂಪರೆಯನ್ನ ಸ್ವಲ್ಪ ಮಟ್ಟಿಗೆ ಮರೆಯುತ್ತಿದ್ದು, ಹೀಗಾಗಿ ಇನ್ನಾದರೂ ಎಚ್ಚೆತ್ತುಕೊಂಡು ಧಾರ್ಮಿಕ ಕೈಂಕರ್ಯಗಳ ಮೂಲಕ ಪೂಜಾ ಪರಂಪರೆಯನ್ನ ಮುಂದುವರಿಸಬೇಕೆಂದು ಸೂಚಿಸಿದರು. ನಾಗಲಾಪುರ ಮಠದ ಶ್ರೀಗಳು ಮಾತನಾಡಿ, ಪ್ರಸ್ತುತ ಹಣದಾಸೆಯಿಂದಾಗಿ ಜನರಲ್ಲಿ ಶಾಂತಿ ನೆಮ್ಮದಿ ಕದಡಿದ್ದು, ಹೀಗಾಗಿ ದೈವ ಪೂಜಾದಿಗಳ ಮೂಲಕ ಆತ್ಮತೃಪ್ತಿ ಹೊಂದಲು ಮುಂದಾಗಬೇಕೆಂದು ನುಡಿದರು. ಎಂಎಲ್ಸಿ ಅನಿಲ್ ಕುಮಾರ್ ಮಾತನಾಡಿ, ಕೋಡಿಮಠದ ಶ್ರೀಗಳ ಎಲ್ಲ ಭವಿಷ್ಯ ನಿಜವಾಗಿದ್ದು, ಭಕ್ತರು ಸ್ವಾಮೀಜಿ ಅನುಗ್ರಹ ಪಡೆದುಕೊಳ್ಳುವ ಮೂಲಕ ಉನ್ನತಿ ಸಾಧಿಸಬೇಕೆಂದು ತಿಳಿಸಿದರು. ಚೌಡೇಶ್ವರಿ ದೇಗುಲದ ಧರ್ಮದರ್ಶಿ ಚಂದ್ರಣ್ಣ, ಕಲಾವಿದ ಜ್ಞಾನಮೂರ್ತಿ ಶ್ರೀನಿವಾಸ್, ಯಾರ್ ಅಶೋಕ್, ಸಿಜಿ ಮುರಳಿ ಇದ್ರು. ಫೋಟೋ ಕ್ಯಾಪ್ಷನ್: ಕೋಲಾರದ ಲಕ್ಷ್ಮೀಸಾಗರ ಚಾಮುಂಡೇಶ್ವರಿ ದೇವಾಲಯದಲ್ಲಿ ನಡೆದ ದೇವಿ ಜನ್ಮ ದಿನಾಚರಣೆಯಲ್ಲಿ ಕೋಡಿಮಠ ಶ್ರೀಗಳು ಭಾಗವಹಿಸಿದ್ರು.
ಆದ್ಯತೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಚಾಮುಂಡೇಶ್ವರಿ ಆಶ್ರಮ ನಮ್ಮ ಚಂದ್ರ ಅವರ ಮುಂದಾಳತನದಲ್ಲಿ ಪ್ರತಿ ವರ್ಷ ಈ ಪೂಜೆ, ಹೋಮ, ಹವನ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಲೋಕ ಕಲ್ಯಾಣಾರ್ಥಕವಾಗಿ ಸುಖ ಬರಲಿ, ಶಾಂತಿ ಬರಲಿ, ನೆಮ್ಮದಿ ಆಗಲಿ, ರೋಗ ರುಜಿನಗಳು ದೂರವಾಗಲಿ, ನಮ್ಮ ಜನ ಶಾಂತಿಯಿಂದ ಬದುಕಲಿ ಅಂತೇಳಿ ಪ್ರಕೃತಿ ದತ್ತಕವಾಗಿರ್ತಕ್ಕಂಥ.
ನಾನು ಕಳೆದ ಹತ್ತು ವರ್ಷಗಳಿಂದ ಎರಡ್ ಸಾವಿರದ ಹದಿನಾರರಲ್ಲಿ ಎರಡ್ ಸಾವಿರದ ಹದಿನೈದರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸೋತ ಮೇಲೆ ಚಂದ್ರಣ್ಣ ಸೋತಿದ್ಯಾ ಅಂತೇಳಿ ಬೇಸರ ಮಾಡ್ಕೊಳ್ಬೇಡ, ನಿರಾಶೆ ಆಗ್ಬೇಡ, ನಾನು ಸ್ವಾಮೀಜಿಗಳ ಹತ್ರ ಕರ್ಕೊಂಡು ಹೋಗ್ತೀನಿ, ನಿನಗೆ ಅಲ್ಲಿ ಆಶೀರ್ವಚನ ಮಾಡಿಸ್ತೀನಿ, ಸ್ವಾಮೀಜಿಗಳ ಆಶೀರ್ವಾದ ನಿನಗೆ ಇರ್ತದೆ ಅಂತೇಳಿ ನನ್ನನ್ನ ಕರ್ಕೊಂಡು ಹೋದ ದಿವಸದಿಂದ ಇಲ್ಲಿವರೆಗೂ ಪ್ರತಿ ವರ್ಷ ತಾಯಿಯ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕಾಗ್ಬೋದು ಅಥವಾ ಪ್ರತಿ ತಿಂಗಳ ಅಮಾವಾಸ್ಯೆಯ ದಿವಸ ಆಗ್ಬೋದು, ಸ್ವಾಮೀಜಿಗಳ ಅವತ್ತು ನನಗೆ ಮಾರ್ಗದರ್ಶನ ಮಾಡುದು. ಪ್ರತಿ ಅಮಾವಾಸ್ಯೆಗೆ ತಪ್ಪದೆ ನೀನು ತಾಯಿಯ ಆಶೀರ್ವಾದ ಪಡ್ಕೊಳ್ಬೇಕು ಅಂತೇಳಿ ಅಂದಿನಿಂದ ಇಂದಿನವರೆಗೂ ಕೂಡ ಸತತವಾಗಿ ಒಂದೋ ಎರಡೋ ಅಮಾವಾಸ್ಯೆ ದಿವಸ ತಪ್ಪೋಗಿರ್ಬೋದು, ಬಿಟ್ರೆ ಇನ್ನು ತಪ್ಪೇ ಇಲ್ಲ ಯಾವತ್ತೂ ಕೂಡ. ಸ್ವಾಮೀಜಿಗಳ ಒಂದು ಮಾರ್ಗದರ್ಶನದಂತೆ, ಚಂದ್ರಣ್ಣವರ ಒಂದು ಮಾರ್ಗದರ್ಶನದಂತೆ ಇಲ್ಲಿ ನಾನು ಬರ್ತಾ ಇದ್ದೇನೆ.
ಚಂದ್ರಣ್ಣ ಬಹಳ ನಿಸ್ವಾರ್ಥದಿಂದ ಈ ಸಮಾಜಕ್ಕೆ ಒಳ್ಳೇದಾಗ್ಬೇಕು, ಜನಕ್ಕೆ ಒಳ್ಳೇದಾಗ್ಬೇಕು, ಈ ಭಾಗದ ರೈತಾಪಿ ಜನರಿಗೆ ಒಳ್ಳೇದಾಗ್ಬೇಕು, ನಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಬೇಕು ಅಂತೇಳಿ ಹಲವಾರು ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನ ಈಗ ತಾನೇ ನಮ್ಮ ಭಾಗದ ನಾಗಲಾಪುರ ಮಠದ ಸ್ವಾಮೀಜಿಗಳು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಬಂದಿದ್ದಾರೆ. ಅವರ ಪಾದಗಳಿಗೆ ಕೂಡ ನಮಸ್ಕರಿಸುತ್ತಾ, ಚಂದ್ರಣ್ಣ ಈ ಭಾಗದಲ್ಲಿ ಸತತವಾಗಿ ಈ ಭಾಗದ ಜನರ ಶ್ರೇಯೋಭಿಲಾಷೆಗೆ ಸತತವಾಗಿ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನ, ಪೂಜಾ ಕೈಂಕರ್ಯಗಳನ್ನ ನಡೆಸ್ಕೊಳ್ತಾ ಬಂದಿದ್ದಾರೆ. ಅದರ ಭಾಗವಾಗಿ ಇವತ್ತು ಕೂಡ ಇಬ್ಬರು ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಚಂಡಿಕಾ ಹೋಮದ ಒಂದು ಕಾರ್ಯಕ್ರಮವನ್ನು ಕೂಡ ನಡೆಸಿ ತಾಯಿಯ ಹುಟ್ಟುಹಬ್ಬವನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಮತ್ತು ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾರೆ.
ಆಗಮಿಸಿದ್ದಾರೆ. ಒಂದು ಸಹಸ್ರ ವರ್ಷಗಳ ಭವ್ಯ ದಿವ್ಯ ಇತಿಹಾಸವುಳ್ಳಂತಹ ಶ್ರೀಮಠ ಶ್ರೀಮದ್ ನಾಗಲಾಪುರ ವೀರಸಿಂಹಾಸನ ಸಂಸ್ಥಾನ ಮಠ.
ಸರ್ ಚಂದ್ರು ಸರ್ ಒಂಚೂರು ಹಿಂದೆ ಸರ್. ಪ್ರಕಾಶ್ ಬರೋಣ ಬರೋಣ, ಒಂದೊಂಚೂರು ಹಿಂದೆ ಹಾಗೆ ನಿಂತ್ಕೊಳ್ಳಿ, ಹಾಗೆ ಒಂಚೂರು ಹಾಗೆ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಮತ್ತೆ ದೈವ ಭಕ್ತರು ಗುರುಚಿಂತಕರು ಆಗಿರ್ತಕ್ಕಂಥವರು ಶ್ರೀ ಕೊತ್ತೂರು ಜಿ ಮಂಜಣ್ಣವರು. ಒಂದ್ ಮಾತು ಹೇಳ್ತಾರೆ ತಾತಯ್ಯನವರು, ದಾನ ಧರ್ಮము వల్ల ಸ್ವರ್ಗము, ತನ್ನು తెలిసిದ ಮೋಕ್ಷము, ತನ್ನು తెలిసిన ಗುರುడే ದೈವము ಅಮರ್ ಶ್ರೀ ನಾರಾಯಣ. ದಾನ ಧರ್ಮ ಮಾಡುವುದರಿಂದ ಸ್ವರ್ಗ ಸುಖ ಪ್ರಾಪ್ತಿಯಾಗ್ತದೆ ಅನ್ನುವಂತಹದ್ದನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂಥವರು ಡಾಕ್ಟರ್ ಶ್ರೀ ಕೊತ್ತೂರು ಜಿ ಮಂಜುನಾಥ್ ಅವರು ಅರ್ಥ ಮಾಡಿಕೊಂಡಿದ್ದಾರೆ.
ಬರೋಣ, ಹಾಗೆ ಇಟ್ಕೊಳ್ಳಿ ನಾ ಸರ್, ಒಂದೇ ಒಂಚೂರು ಸೈಡ್
ಅದೇ ರೀತಿಯಾಗಿ ದೇವಾಲಯಗಳ ಜೀರ್ಣೋದ್ಧಾರ ಕಾರ್ಯ ಯಶಸ್ಸು ದೊರೆಯಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇದೇ ಸಂದರ್ಭದಲ್ಲಿ
ಬರೋಣ, ಹಾಗೆ ನಿಂತ್ಕೊಳ್ಳಿ ಸರ್. ಚಂದ್ರಣ್ಣ ಹಾಗೆ ನಿಂತ್ಕೊಳ್ಳಿ ಸರ್. ಹಂಗೆ ಚಂದ್ರು ಸರ್ ಒಂದೇ ಒಂದು ಸೆಕೆಂಡ್ ಹಾಗೆ ಇರಿ,
ಇನ್ನು ಭೈರಪ್ಪನವರು.
ಒಂದು ಸೆಕೆಂಡ್.
ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ಗ್ರಾಮದಲ್ಲಿ ವರ್ಷ ವರ್ಷವೂ ನಡೆಯುವ ರೀತಿಯಲ್ಲಿ ಇವತ್ತು ಅದ್ದೂರಿಯಾಗಿ ಚಾಮುಂಡೇಶ್ವರಿ ತಾಯಿ ಉತ್ಸವ ಹಾಗೂ ಪೂಜೆ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇದೆ. ಅದರಿಂದ ಯಾಕಂದ್ರೆ ನಮಗೆ ದೇವಸ್ಥಾನ, ಪೂಜೆ, ಭಕ್ತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಗ್ರಾಮಗಳಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಒಂದು ಸುಖ ಆಗ್ಬೋದು, ಕಷ್ಟಗಳು ಯಾರಿಗೂ ಬರಬಾರದು. ಬಂದ್ರು ಯಾರಿಗೆ ಹೇಳ್ಕೋಬೇಕು ಅಂದ್ರೆ ಆ ದೇವಸ್ಥಾನದಲ್ಲಿ ಹೋಗಿ ಆ ತಾಯಿಗೆ ಹೇಳಿ ನಮ್ಮ ಕಷ್ಟ ಹಿಂಗಿದೆಯಮ್ಮ, ಈ ರೀತಿಯಲ್ಲಿ ಇದೆ, ನಮ್ಮನ್ನು ಕಾಪಾಡುವಂತ ಅವ್ರ ಮನಸ್ಸು ಸಂತೋಷ ಪಡಿಸ್ಕೊಂಡು ಆ ದೇವಿಗೆ ಇರೋದು ಎಲ್ಲವನ್ನು ಅವ್ರ ಹತ್ರ. ಅದೇ ನಮ್ಮ ಪಬ್ಲಿಕ್ ಅಲ್ಲಿ ನಮ್ಮ ಸ್ನೇಹಿತರು, ಸಂಬಂಧಿಕರು ಯಾರಿಗೂ ನಮ್ಮ ಕಷ್ಟ ಸುಖಗಳನ್ನ ನಾವೆಲ್ಲವನ್ನು ಹೇಳ್ಕೊಳಕ್ ಆಗೋದಿಲ್ಲ. ಆದ್ರಿಂದ ಆ ದೇವರ ಹತ್ರ ಹೇಳಿದ್ರೆ ಅದಕ್ಕೊಂದು ಪರಿಹಾರ ಸಿಗುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ ನಂಬಿಕೆ ಕೂಡ ಅದು. ಅದು ನಮ್ಮ ಪದ್ಧತಿ, ನಮ್ಮ ಸಿದ್ಧಾಂತ. ಅದು ನಾವು ಮಾಡಲೇ ಮಾಡ್ಬೇಕಾಗುವಂತ ಒಂದು ಕಾರ್ಯಗಳದೆಲ್ಲ. ಅದರಿಂದ ಇವತ್ತು ನಮ್ಮ ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಆ ತಾಯಿ ಚಾಮುಂಡೇಶ್ವರಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ಅದೇ ರೀತಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲ ಗ್ರಾಮದ ಹಿರಿಯರು ಎಲ್ಲರೂ ಸೇರಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಈ ದೇವಸ್ಥಾನಗಳ ಕಾರ್ಯಕ್ರಮಗಳು ಹೆಂಗೆ ಅಂತ ಹೇಳಿದ್ರೆ, ನಾವು ಎಷ್ಟು ದುಡ್ಡಿದ್ರು ನಮ್ಗೆ ತೃಪ್ತಿ ಇರೋದಿಲ್ಲ. ಇನ್ನ ಬೇಕು, ಇನ್ನ ಬೇಕು, ಇನ್ನ ಬೇಕು ಅಂತೀವಿ. ಎಷ್ಟು ಜಮೀನ್ ತೆಗೆದ್ರು ಅದ್ರ ಪಕ್ಕದಲ್ಲಿರೋದು ಬಂದಿದ್ರೆ ಚೆನ್ನಾಗಿತ್ತು ಅಂತೀವಿ, ಅದ್ರ ಪಕ್ಕದಲ್ಲಿದ್ರೆ ಚೆನ್ನಾಗಿತ್ತು ಅಂತೀವಿ. ಒಂದು ತರ್ಟಿ ಫಾರ್ಟಿ ಸೈಟ್ ತಗೊಂಡ್ಮೇಲೆ ಅದ್ರಲ್ಲಿ ಒಂದು ಬಿಲ್ಡಿಂಗ್ ಕಟ್ಮೇಲೆ ಸಿಕ್ಸ್ಟಿ ಫಾರ್ಟಿ ಬೇಕು ಅಂತೀವಿ. ಆಮೇಲೆ ನಾಲ್ಕು ಸಾವಿರ ಅಡಿ, ಹತ್ತು ಸಾವಿರ ಅಡಿ, ಇಪ್ಪತ್ತು ಸಾವಿರ ಅಡಿ ಕಮರ್ಷಿಯಲ್, ನಾರ್ತ್ ಈಸ್ಟು ಕಾರ್ನರು ಹಿಂಗೆ ಅಂತ ಆಸೆಗಳು ಜಾಸ್ತಿ ಬರ್ತವೆ. ಆದ್ರೆ ನಮಗೆ ಆಸೆ ಸಾಕು ಅನ್ನೋದು ಎರಡೇ ಜಾಗದಲ್ಲಿ. ಒಂದು ಊಟ ಮಾಡುವಂತ ತೃಪ್ತಿಯಾಗಿ ಮಧ್ಯಾಹ್ನ ರಾತ್ರಿ ಊಟ ಮಾಡಿದ್ರೆ ಸಾಕಪ್ಪ ಅನ್ಸುತ್ತೆ. ದೇವ್ರ ಹತ್ರ ಹೋಗಿ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕಂದ್ರೆ ಆ ದೇವ್ರೇನಾದ್ರೂ ಒಂದು ಹೂವನ್ನ ಕೊಟ್ಬಿಟ್ರೆ ಅಲ್ಲಿಗೆ ನಾವು ಸಮಾಪ್ತ ತೃಪ್ತಿ ಆಗೋಗ್ಬಿಡ್ತೀನಪ್ಪ, ಸಾಕಪ್ಪ ದೇವ್ರ ಆಶೀರ್ವಾದ ಮಾಡ್ಬಿಟ್ಟು ಒಂದು ಹೂವ ನಮಗೆ ಕೊಟ್ಬಿಟ್ರು. ಗುರುಗಳ ಹತ್ರ ಬಂದಾಗ ಒಂದು ಆಶೀರ್ವಾದ ಮಾಡಿ ಎಲ್ಲ ಒಳ್ಳೇದಾಗುತ್ತೆ ಹೋಗಿ ಅಂತ ಹೇಳಿದ್ರೆ ಆ ಸಮಾಧಾನ, ನೆಮ್ಮದಿ ಇದೆಯಲ್ಲ, ಅದೇ ನಮ್ಮನ್ನ ಒಂದು ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಒಂದು ದಾರಿದೀಪವಾಗುತ್ತೆ. ಆದ್ರಿಂದ ಇಂಥ ಕಾರ್ಯಗಳೆಲ್ಲ ಮಾಡಬೇಕು. ಇದೆಲ್ಲ ನಮ್ಮ ಪದ್ಧತಿ ಸಿದ್ಧಾಂತಗಳನ್ನ ನೆರವೇರಿಸಿಕೊಂಡು ಕಂಟಿನ್ಯೂ ಆಗಿ ಇದೆಲ್ಲ ಮಾಡ್ಕೊಂಡು ಹೋಗ್ಬೇಕು. ಇನ್ನೊಂದು ಪದ್ಧತಿ, ಇನ್ನೊಂದು ಸಿದ್ಧಾಂತವನ್ನ ನಾವು ವಿರೋಧಿಗಳಲ್ಲ, ಆದ್ರೆ ನಮ್ಮ ಪದ್ಧತಿ ನಮ್ಮ ಸಿದ್ಧಾಂತವನ್ನ ನಾವು ಬಿಡದೆ ಅದನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗುವಂಥದ್ದೇ ನಮ್ಮ ಜವಾಬ್ದಾರಿ ಕೂಡ ಆಗಿರ್ತೀವಿ ನಾವೆಲ್ಲರೂ ಸೇರಿ. ಅದರಿಂದ ಇದು ಒಳ್ಳೆ ಕಾರ್ಯಕ್ರಮ ಆಗ್ತಾ ಇದೆ. ಎಲ್ಲರಿಗೂ, ಗ್ರಾಮಸ್ಥರಿಗೂ, ನಮ್ಮ ತಾಲೂಕು ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆ ದೇವರಲ್ಲಿ ಮತ್ತೊಂದು ಸಲ ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್. ಗುರುಗಳು ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡ್ತಾರೆ. ಎಲ್ಲೇ ಆದ್ರೂ ಗುರುಗಳವರು ಯಾವುದಕ್ಕೆ ಆಗ್ಲಿ ಆಸೆ ಅಂತಸ್ತನ್ನೋದಿಲ್ಲ. ನಿನ್ಗೆ ಒಳ್ಳೇದಾಗುತ್ತೆ ಇಂಥದ್ದು ಆಗು ಅಂತ ಹೇಳಿದ್ರೆ ಹೋಗುತ್ತೆ. ಆದ್ರೆ ಎಲ್ಲರಿಗೂ ಆಗೋದಿಲ್ಲ. ಕೆಲವೊಂದು ಕೈ ಗುಣಗಳು, ಆ ಕೈ ಗುಣ ಆ ರೀತಿ ಇರ್ತವೆ. ಆದ್ರಿಂದ ನಮ್ಮ ಗುರುಗಳು ತುಂಬಾ ಚೆನ್ನಾಗಿದೆ, ಅದು ಚೆನ್ನಾಗಿ ಅವ್ರ ಆಶೀರ್ವಾದ ಮಾಡ್ತಾರೆ ಅಂತ ಇನ್ನೂ ಒಂದ್ಸಲ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.